ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ Ayub sir. ಇವತ್ತು ದ್ವಿತೀಯ ಪಿಯು ಕನ್ನಡ ಪಠ್ಯಪುಸ್ತಕದ ಪಗೆಯಂ ಬಾಲಕನೆಂಬರೆ ಎಂಬ ಪದ್ಯದ ಸಾರಾಂಶವನ್ನು ನೋಡೋಣ. ಇದನ್ನು ಬರೆದಂಥವರು ಪುಲಿಗೆರೆ ಸೋಮನಾಥ. ಇವರು ಧಾರವಾಡ ಜಿಲ್ಲೆಯ ಪುಲಿಗೆರೆ ಅಂದರೆ ಈಗಿನ ಲಕ್ಷ್ಮೀಶ್ವರ ಇವರ ಜನ್ಮಸ್ಥಳ ಆಗಿರ್ಬೋದು ಅಂತೇಳಿ ಊಹಿಸಿದ್ದಾರೆ. ಇವರು ಸೋಮೇಶ್ವರ ಶತಕ ಅಂತೇಳಿ ಒಂದು ಕೃತಿ ಬರೀತಾರೆ. ಅದು ತುಂಬ ಪ್ರಸಿದ್ಧವಾದಂತಹ ಒಂದು ಶತಕ ಕೃತಿ ಅದು. ನಮಗೆ ಪ್ರಸ್ತುತ ಪಠ್ಯಕ್ಕೆ ಇಟ್ಟಿರುವಂತಹ ಇವರ 6 ಪದ್ಯ ಭಾಗಗಳು ಅದೇ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಒಂದು ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ, ಒಬ್ಬ ಜ್ಞಾನಿ ಅಂದರೆ ಒಬ್ಬ ಸರ್ವಜ್ಞ ಆಗಬೇಕು ಅಂತ ಹೇಳಿದ್ರೆ ಹೇಗೆಲ್ಲ ವಿಷಯಗಳನ್ನು ಸಂಗ್ರಹಿಸ್ಕೊಳ್ಬೇಕು ಅಂತೇಳಿ ಈ ಪದ್ಯ ಮೊದಲನೇ ಪದ್ಯ ಭಾಗದಲ್ಲಿ ಹೇಳ್ತಾರೆ. ಸರ್ವಜ್ಞನಾದಂಥವನು ಮೊದಲು ಕೆಲವು ವಿಷಯಗಳನ್ನು ಬಲ್ಲವರಿಂದ ತಿಳ್ಕೊಳ್ಬೇಕಂತೆ, ಕೆಲವು ಶಾಸ್ತ್ರಗಳನ್ನು ಕೇಳ್ತಾ ತಿಳ್ಕೊಳ್ಬೇಕು, ಕೆಲವನ್ನ ಮಾಡುವವರಿಂದ ನೋಡಿಕೊಂಡು ನಾವು ವಿಷಯಗಳನ್ನು ಕಲ್ತ್ಕೊಳ್ಬೇಕು ಅಂತೇಳಿ ಹೇಳ್ತಾನೆ. ಕೆಲವು ಒಳ್ಳೆಯ ಜ್ಞಾನದಿಂದ ನಾವು ನೋಡ್ತಾ ಕಲಿಬೇಕು ಅಂತೇಳಿ ಹೇಳ್ತಾನೆ. ಕೆಲವನ್ನ ಸಜ್ಜನರ ಸಹವಾಸದಿಂದ ನಾವು ಅರಿತುಕೊಂಡು ವಿಷಯಗಳನ್ನು ಕಲ್ತ್ಕೊಳ್ಬೇಕಾಗ್ತದೆ. ಹೀಗೆಲ್ಲ ಕಲ್ತ್ಕೊಂಡ್ರೆ ಅವನು ಸರ್ವಜ್ಞನಾಗ್ತಾನೆ. ಹಾಗೆಯೇ ಹಲವು ಹಳ್ಳಗಳು ಸೇರಿ ಹೇಗೆ ಸಮುದ್ರ ಆಗ್ತದೋ ಹೀಗೆ ಹಲವು ಕಡೆಯಿಂದ ಬರುವಂಥ ಜ್ಞಾನವನ್ನು ನಾವು ತಿಳ್ಕೊಳ್ಳೋದ್ರಿಂದನೂ ಕೂಡ ನಾವು ಸರ್ವಜ್ಞ ಆಗ್ತೀವಿ ಅಂತೇಳಿ ಹೇಳ್ತಾನೆ. ಇನ್ನು ಎರಡನೇ ಪದ್ಯಭಾಗದಲ್ಲಿ ಹೇಳ್ತಾನೆ, ಆಪತ್ಕಾಲದಲ್ಲಿ ಒದಗಿ ಬರುವಂತಹ ಸಹಾಯ ಎಲ್ಲದಕ್ಕಿಂತ ದೊಡ್ಡದು ಅಂತೇಳಿ ಹೇಳ್ತಾ, ಅನುಭವಿಸದೇ ಇರುವಂತಹ ಹಣ ನಮ್ಮ ಹತ್ರ ಇದ್ರೆ ಏನು ಪ್ರಯೋಜನ, ಮುಪ್ಪಿನಲ್ಲಿ ನೆರವಿಗೆ ಬರದೇ ಇರುವಂತಹ ಮಗ ಇದ್ದರೆ ಏನು ಪ್ರಯೋಜನ, ಪೈರು ಒಣಗ್ತಿರ್ಬೇಕಾದ್ರೆ ಬರದೇ ಇರುವಂತಹ ಮಳೆ ಆಮೇಲೆ ಬಂದರೆ ಏನು ಪ್ರಯೋಜನ, ಆಪತ್ಕಾಲದಲ್ಲಿ ಬಂದು ನೋಡದೇ ಇರುವಂತಹ ಒಬ್ಬ ನೆಂಟ ನಮಗೆ ಇದ್ದೇನು ಪ್ರಯೋಜನ. ಹಾಗೆಯೇ ಸಕಾಲಕ್ಕೆ ಒದಗಿ ಬಂದ ಸಹಾಯ ಚಿಕ್ಕದಾಗಿದ್ರೂ ಕೂಡ ಅದು ಪರ್ವತಕ್ಕೆ ಸಮಾನವಾಗಿರ್ತದೆ. ಎಷ್ಟು ಚೆನ್ನಾಗಿ ಹೇಳಿಯಾರೆ ನೋಡಿ. ನಮಗೆ ಸರಿಯಾದ ಸಮಯಕ್ಕೆ ಸಹಾಯ ಒದಗಿ ಬರದೇ ಇರುವಂತಹ ಸಹಾಯ ಅದು ಸಹಾಯ ಅನಿಸ್ಕೊಳ್ಳಲ್ಲ ಅಂಥೇಳಿ ಬಹಳ ಮುದ್ದಾಗಿ ಹೇಳ್ತಾನೆ ಇಲ್ಲಿ. ಇನ್ನು ಎರಡನೇ ಪ್ಯಾರಾಗ್ರಾಫಲ್ಲಿ ಹೇಳ್ತಾನೆ, ಹಗೆಯನ್ನ ದ್ವೇಷವನ್ನ ಯಾವತ್ತು ನಾವು ಚಿಕ್ಕದು ಅಂತ ಹೇಳಿ ಉದಾಸೀನದಿಂದ ನಾವು ಕಾಣಬಾರ್ದು. ಅದಕ್ಕೆ ಹೇಳ್ತಾನೆ, ಬೇವಿನ ಎಲೆ ಚಿಕ್ಕದು ಅಂತ ಹೇಳಿ, ಸಾರಿ, ಬೇವಿನ ಎಲೆ ಚಿಗುರು ಬಿಡುವುದು ಅಂಥೇಳಿ ನಾವು ಯಾವತ್ತು ತಿನ್ನಲು ಅದನ್ನು ಸಿಹಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಬೇವಿನ ಎಲೆಯನ್ನು ನಾವು ಚಿಗುರು ಭಾಳ ಚೆನ್ನಾಗಿ ಕಾಣ್ತಿದೆ ಅಂತೇಳಿ ತಿಂದರೆ ಅದು ಯಾವತ್ತೂ ಸಿಹಿಯಾಗಿರಲ್ಲ. ಹಾಗೆಯೇ ಚೇಳು ಚಿಕ್ಕದು ಬಿಡಪ್ಪ ಅದೇನು ಮಾಡ್ತದೆ ಅಂಥೇಳಿ ನಾವು ಅದನ್ನು ಹಿಡ್ಕೊಳಕ್ಕೆ ಹೋದರೆ ಅದು ಕಚ್ಚದೇ ಇರಲ್ಲ ನಮಗೆ.
ಇನ್ನು ಹಾಲನ್ನು ಕುಡಿಸಿ ನಾನು ಹಾವನ್ನು ಸಾಕಿದ್ದೀನಿ, ಅದು ನಮ್ಮ ಜೊತೆಗೆ ಬಹಳ ವಿಶ್ವಾಸ ಆಗಿರ್ತದೆ ಅಂತೇಳಿ ನಾವು ಅಂದ್ಕೊಳ್ಳುವಂಥದ್ದು ಬಹಳ ದೊಡ್ಡ ತಪ್ಪಾಗ್ತದೆ. ಹಾಗೆಯೇ ಪಕ್ಷಿ ಸಾಕ್ತೀನಿ ನಾನು ಅಂತ ಹೇಳಿ ಹೋಗಿ ಯಾರಾದರೂ ಗೂಬೆ ಮರಿನ ಹೋಗಿ ಸಾಕ್ತಾನೇನೋ? ಹಾಗಾಗಿ ಅದು ಹೇಳ್ತಾರೆ, ಹಗೆಯನ್ನು ಯಾವತ್ತು ನಾವು ಚಿಕ್ಕದು ಅಂತೇಳಿ ನಾವು ಯಾವತ್ತು ಭಾವಿಸಬಾರ್ದು, ಉದಾಸೀನ ಮಾಡಬಾರ್ದು ಅಂತೇಳಿ ತನ್ನ ಆರಾಧ್ಯ ದೈವ ಹರಹರ ಶ್ರೀ ಚನ್ನಸೋಮೇಶ್ವರ ಅಂತೇಳಿ ತನ್ನ ಆರಾಧ್ಯ ದೈವ ನೆನಿತಾ ಈ ವಿಚಾರಗಳನ್ನು ಹೇಳ್ತಾನೆ. ಇನ್ನು ಮೂರನೇ ಪ್ಯಾರಾಗ್ರಾಫಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ ಪುಲಿಗೆರೆ ಸೋಮನಾಥ. ಇದರಲ್ಲಿ ಹೇಳುವಂಥದ್ದು, ಬುದ್ಧಿವಂತಿಕೆ ಅನ್ನುವಂಥದ್ದು 1000 ಜನರ ಕಾಲಾಳಿಗೆ ಸಮಾನವಾಗಿರುವಂಥದ್ದು, ಬುದ್ಧಿವಂತಿಕೆನೇ ಮೇಲಾಗಿರಬೇಕು ಅದು ಅಂತೇಳಿ ಹೇಳ್ತಾನೆ. ಅದಕ್ಕೆ ಅವನು ಕೆಲವೊಂದು ಸನ್ನಿವೇಶದ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾನೆ. ಅರೆಯಂ ಸೀಳೊಡೆ ಅಂದರೆ ಒಂದು ಬಂಡೆಯನ್ನು ಸೀಳಬೇಕಾದ್ರೆ ಒಂದು ಚಿಕ್ಕ ಚಾಣ ಸಾಕು, ಉಳಿ ಉಳಿ ಅಂತಾರೆ ಅದನ್ನು, ಅದು ಸಾಕು. ಅದಕ್ಕೆ ನಾವು ದೊಡ್ಡ ಆನೆಯನ್ನು ತುಳಿಸೋದ್ರಿಂದ ಆ ಬಂಡೆನ ಹೊಡಿತೀವಿ ಅನ್ನುವಂಥದ್ದು ಅದು ಆಗದೆ ಇರುವಂಥದ್ದು. ಹಾಗೇನೆ ಹೇಳ್ತಾನೆ, ಒಬ್ಬನೇ ಆಗಿದ್ರೆ ಏನಾಯಿತು, ಉಪಾಯ ಬಲ್ಲವನು, ಬುದ್ಧಿವಂತಿಕೆ ಇರುವಂಥವನು, ಉಪಾಯ ಬಲ್ಲವನು ಕೋಟಿ ಜನರಿಗೆ ಅವನು ಸಮಾನವಾಗಿ ನಿಲ್ತಾನೆ. ಹಾಗೇನೆ ದೊಡ್ಡ ಹೆಮ್ಮರವಾಗಿದ್ರೇನು, ಬಹಳ ದೊಡ್ಡ ಮರ, ಅದರಿಂದ ದೊಡ್ಡ ಭಾರವನ್ನು ಎತ್ತಲಿಕ್ಕಂತೂ ಸಾಧ್ಯ ಇಲ್ವಲ್ಲ. ಅದಕ್ಕೆ ಹೇಳ್ತಾನೆ, ಸನ್ನೆ ಅನ್ನುವಂಥದ್ದು 1000 ಕಾಲಾಳಿನ ಬಲ ಇರುವಂಥದ್ದು. ಯಾವತ್ತು ತುಂಬ ನಿಮ್ಮ ಬುದ್ಧಿವಂತಿಕೆ ಮಾಡುವಂತಹ ಕೆಲಸಗಳು ಮೇಲಾಗಿರ್ತವೆ ಹೊರತು ಬರೀ ಇಲ್ಲಿ ಶಕ್ತಿಗಿಂತ ಯುಕ್ತಿ ಮೇಲು ಅಂತ ಹೇಳೋ ಪ್ರಯತ್ನವನ್ನು ಇಲ್ಲಿ ಅವನು ಮಾಡ್ತಾ ಇದ್ದಾನೆ. ಇನ್ನು ಯಾರ್ಯಾರು ಯಾವ್ಯಾವ ಯೋಗ್ಯತೆಯನ್ನು ಪಡ್ಕೊಂಡು ಆ ಒಂದು ಸ್ಥಾನಗಳಿಗೆ ನಾವು ಅರ್ಹರಾಗಬೇಕಾಗ್ತದೆ ಅಂತೇಳಿ ಮುಂದಿನ ಪ್ಯಾರಾಗ್ರಾಫಲ್ಲಿ ಬಹಳ ಮುದ್ದಾಗಿ ಹೇಳಿಯಾನೆ. ಯುದ್ಧ ಮಾಡಲು ಗೊತ್ತಿದ್ದವನು, ನೀನು ಯುದ್ಧ ಮಾಡ್ಲಿಕ್ಕೆ ಗೊತ್ತಿದೆ ನಿನಗೆ ಅಂದರೆ ನೀನು ವೀರನಾಗು. ನೀನು ಭೂಮಿಯ ಮೇಲೆ ನಾನಾ ಚಮತ್ಕಾರ ಮಾಡಬಲ್ಲೆ ಅನ್ನೋದು ಗೊತ್ತಿದ್ರೆ ನಿನಗೆ ನೀನು ಮಂತ್ರಿಯಾಗು. ಯಾರು ಏನೇ ಅಂದರೂ ಕೂಡ ಕೋಪವನ್ನು ನಿಯಂತ್ರಿಸುವಂತಹ ಒಂದು ನಿನಗೆ ಅರ್ಹತೆ ಇದೆ ಅನ್ನೋದಾದರೆ ನೀನು ರಾಜನಾಗು. ಹಾಗೆಯೇ ಕಾಮ ಕ್ರೋಧವನ್ನು ಗೆಲ್ಲಬಲ್ಲವಂತಹ ಶಕ್ತಿ ನಿನಗಿದೆ ಅಂತ ಹೇಳಿದ್ರೆ ನೀನು ಯೋಗಿಯಾಗು. ಹಾಗೆಯೇ ದಂಡ ತೆರುವ ಅಂತಹ ಅಂದರೆ ದಂಡ ಕಟ್ಟುವಂತಹ ಒಂದು ಯೋಗ್ಯತೆ ನಿನಗಿದೆ ಅನ್ನೋದಾದರೆ ನೀನು ಮತ್ತೊಬ್ಬರು ಮಾಡುವಂತಹ ಸಾಲಕ್ಕೆ ನೀನು ಸಾಕ್ಷಿಯಾಗು ಅಥವಾ ಹೊಣೆಗಾರನಾಗು. ಇಲ್ಲ ಅಂತ ಹೇಳಿದ್ರೆ ನೀನು ಇದು ಯಾವುದೂ ಕೂಡ ನೀನು ಆಗಕ್ಕೆ ಹೋಗಬೇಡ ಅಂಥೇಳಿ ಭಾಳ ಚೆನ್ನಾಗಿ ಹೇಳ್ತಾನೆ ಇಲ್ಲಿ ಪುಲಿಗೆರೆ ಸೋಮನಾಥ. ಮುಂದುವರೆದು ಮತ್ತೊಂದು ಪದ್ಯದಲ್ಲಿ ಭಾಳ ಸೊಗಸಾಗಿ ಹೇಳೋ ಪ್ರಯತ್ನ ಮಾಡಿಯಾನೆ. ಅಂದರೆ ಪರಿಶುದ್ಧವಾದಂತಹ ಮನಸ್ಸು ಬಹಳ ಮುಖ್ಯ. ಅದಕ್ಕೆ ಹೇಳ್ತಾರೆ, ಹೊಟ್ಟೆಯಲ್ಲಿ ಕಲ್ಮಶವನ್ನು ತುಂಬಿಕೊಂಡು ಮೇಲೆ ನೀನು ದೇಹವನ್ನು ತೊಳಿತೀಯ, ಸ್ನಾನ ಮಾಡ್ತೀಯ ಅಂತ ಹೇಳಿದ್ರೆ ನೀನು ತಾನು ಪರಿಶುದ್ಧ ಅಂತೇಳಿ ಅನ್ಸ್ಕೊಳ್ತೀವೇನೋ? ಹಾಗೇನೆ ಹೇಳ್ತಾರೆ, ಬಹಳ ದೊಡ್ಡ ಪಾಪ ಮಾಡಿದಂಥವನು ಅನೇಕ ತೀರ್ಥ ಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ರೆ ಅವನು ಪರಿಶುದ್ಧ ಶುಚಿ ಆಗ್ಬಿಡ್ತಾನೇನೋ? ಹಂಗೆ ನೋಡಿದ್ರೆ ಕಾಗೆಗಳು ಕೂಡ ಸ್ನಾನ ಮಾಡಿದ ತಕ್ಷಣ ಅದನ್ನು ಶುಚಿ ಅಂತೇಳಿ ನಾವು ಭಾವಿಸೋದಿಲ್ಲ ಅಲ್ವಾ? ಹಾಗೇನೆ ಬೆಲ್ಲದ ಪಾನಕದಲ್ಲಿ ಬೇವಿನ ಹಣ್ಣನ್ನು ಅದ್ದಿದ ತಕ್ಷಣನೇ ಅದು ಸಿಹಿ ಆಗ್ಬಿಡುತ್ತೇನೋ? ಹಾಗೇನೆ ಕೆಟ್ಟ ಕೆಲಸಗಳನ್ನ ಮಾಡ್ತಾ ನಾವು ಪರಿಶುದ್ಧ ಅಂತೇಳಿ ಅನಿಸ್ಕೊಳ್ಳಿಕ್ಕಾಗಲ್ಲ. ಈ ಲೋಕದಲ್ಲಿ ಮನಸ್ಸು ಪರಿಶುದ್ಧವಾಗಿರುವಂಥದ್ದೇ ಮಡಿ, ಶುದ್ಧತೆ ಅದು. ಮೊದಲು ನಾವು ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೊಳ್ಬೇಕು ಅಂತೇಳಿ ಬಹಳ ಮುದ್ದಾಗಿ ಈ ಪುಲಿಗೆರೆ ಸೋಮನಾಥ ಈ ಪದ್ಯ ಭಾಗಗಳಲ್ಲಿ ಹೇಳೋ ಪ್ರಯತ್ನ ಮಾಡ್ತಾನೆ. ಬಹಳ ಅದ್ಭುತವಾದಂಥ ವಿಚಾರ ಸ್ನೇಹಿತರೆ. ಇದನ್ನು ಬರೀ ಪಾಠಕ್ಕಷ್ಟೇ ಸೀಮಿತವಾಗಿ ಇಟ್ಕೋಬೇಡಿ, ಇದನ್ನು ನಿಮ್ಮ ಜೀವನದಲ್ಲೂ ರೂಢಿಸ್ಕೊಳ್ಳಿ. ಬದುಕು ಬಹಳ ಸುಂದರವಾಗಿರ್ತದೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಕಣ್ಮುಂದೆ ಬರ್ತೇನೆ. ಅಲ್ಲಿ ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳಿಗೆ ನಾನು ಸಹಕರಿಸಿ ಅಂತೇಳಿ ಹೇಳ್ತಾ ನನ್ನ ಮಾತುಗಳಿಗೆ ವಿದಾಯ ಕೊಡ್ತೇನೆ. ನಮಸ್ಕಾರ.